ಬೇ ಅವ್ವ, ಯವ್ವ ಬೇ, ಏ ಬಾಜು ಮನೆ ಸರೋಜಕ್ಕ ಏನೋ ಅಡ್ಗೆ ಮಾಡ್ಯಾಳ ಬೇ, ಗಮ್ಮಂತ ವಾಸನೆ ಬರಾಕತ್ತೈತಿ.
ಹಾಂ ಹಾಂ
ಆಕೆ ಈಗ ತೊಗೊಂಬರ್ತಾಳನ.
ಹಾಂ ಹೌದು.
ಆಕೆ ತೊಗೊಂಬಂದ್ಲಂದ್ರ ನೀವು ಒಟ್ಟ ಬ್ಯಾಡ ಅನ್ನಕೋಬೇಡ, ಹಂಗ ಮಾತಿಗೆ ಸುಮ್ಮ ಹಂಗ ಬ್ಯಾಡ ತಗೋ ಬ್ಯಾಡ ತಗೋ ಅಂತ ಹೇಳ.
ಹಾಂ ವಾಸನೆ ಬರೋದಲ್ ಬೇ.
ಏ ನೀ ಈ ಕಡೆ ಈ ಕಡೆ ಮುಸ್ ನೋಡು ಸ್ವಲ್ಪ.
ಅಯ್ಯೋ, ಆಕೆ ಮನೆ ಕಡೆ ಆದ್ರೆ ವಾಸನೆ ಬರ್ತಿದ್ದೇನೆ. ಹಾಂ
ಇಲ್ಲಿಲ್ಲ, ಇಲ್ಲೇ ಕೂತ್ಕೊಂಡು ಸ್ವಲ್ಪ ಅಂತ ವಾಸನೆ ನೋಡು, ಬರ್ತೈತಿ.
ಹಿಂಗ
ಹ್ಞೂ, ಜೋರಾಗಿ ನೋಡು, ಬರಕತ್ತೈತಿಲ್ಲ?
ಹೌದು ಮತ್ತೆ. ತಡಿ ಸ್ವಲ್ಪ ಬೇಸ್ ಮುಗಿಸಿ ನೋಡ್ತೀನಿ.
ನೋಡು ನೋಡು, ಬಂತಿಲ್ಲ ಇನ್ನ?
ತಡಿ, ಆತ ಬೇಸ ಕಂಡು ಹಿಡಿಬೇಕಿಲ್ಲ ಯಾವಾಗ ಏನ ಮಸಾಲೆ ಅನ್ನೋದು ಗೊತ್ತಾಗಬೇಕಿಲ್ಲ.
ಹಾಂ ಹಾಂ, ಹ್ಞೂ ಹ್ಞೂ, ಕಂಡಿಡು ಕಂಡಿಡಿ.
ಹಾಂ, ಭರ್ಜರಿ ಮಾಡಾಳ ಆಕಿ.
ಹೌದಿಲ್ಲ? ಅದಕ್ಕೆ ಈಗ ಆಕಿ ಹಾಂ
ಹೌದು ಹೌದು ಹೌದು. ಅಲ್ಲ, ಚಿಕನ್ ಮಸಾಲೆ ಹಾಕ್ಯಾಳ, ಕುರಿ ಮಸಾಲೆ ಹಾಕ್ಯಾಳ, ಅದೇನು ಬಗಾರ ರೈಸ್ ಮಾಡಿ ಬಗಾರ ರೈಸ್ ಮಾಡ್ಯಾಳ ನೋಡು, ಗಮ್ಮದ ಬರ್ತಾನ ವಾಸನೆ.
ಹ್ಞೂ ಹೌದಿಲ್ಲ?
ಹಾಂ
ಈಗ ಆಕಿ ತೊಗೊಂಬರಂಗೆ ಕಾಣಕತ್ತೈತಿ ತಗನ.
ಹಾಂ,
ಆಕಿನಾರು ತೊಗೊಂಬಂದ್ಲಂದ್ರ ಮಾತಿಗಷ್ಟ ಬ್ಯಾಡ ಬ್ಯಾಡ ಅಂತ ಹೇಳು. ಹಾಂ, ಮತ್ತೆ ನೀ ಹ್ಞೂ ಮತ್ತೆ ನೀ ಕಳ್ಸಿ ಕಳ್ಸಿ ಮತ್ತೆ ಹಂಗ ಸುಮ್ಮ ಮಾತಿಗೆ ಅನ್ನಷ್ಟೆ.
ಮತ್ತು ಬೇಡ ಅಂದ್ರೆ ಹೋಗ್ಬಿಡ್ತಾಳೆ ಹೌದಾ? ಏ ಘಮ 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 ಅಂತ ನಾನು ಯಾಕೆ ಕೊಳ್ ಕಳಿಸ್ಲಿ ಸುಮ್ಮನೆ ಆಗ ಬರ್ರಿ ತೊಗೊಂಬರ್ಲಿ ನೋಡು.
ಹ್ಞೂ ಹ್ಞೂ
ಬರಕತ್ತೇನ ಇಲ್ಲಿಂತ ಬಗ್ ನೋಡಾಗ.
ನಿಂಗೆ ಕಾಣ್ತಾಳೆ, ನೀನು ಸ್ವಲ್ಪ ನೋಡು.
ಏ ಬರ್ತಾಳೆ ಬರ್ತಾಳೆ ಬರ್ತಾಳೆ, ನಾ ಕಾಲಾರ್ದಂತ ಸುಮ್ಮನೆ ಕುಂದ್ರನಾಗ. ನಾವು ಉಂಡಿವಿ ಅಂತ ಹೇಳೋಣ, ಒಲೆ ಅಂದ್ಬಿಟ್ರೆ ಇದು ಏ ಇಸ್ಕೊಳ್ಳಿ ಬೇಡ ಬೇಡ ಅಂತಂದು ನಾನು ಆಗ ಸುಮ್ಮನೆ ಇಸ್ಕೊಂಬಿಟ್ರಿ.
ಹ್ಞೂ ಹ್ಞೂ
ಏ ಇದು ನೋಡಿ ಎಷ್ಟು ಆಸೆ ಬುರ್ಕದವು ಇವು. ಆಗ ಹೋದ ಸಲ ಕೊಟ್ಟ ಕೊಟ್ಟ ಸಲ ಗಬಗ್ಗನೆ ಇಸ್ಕೊಂಡು ತಿಂದ್ಬಿಟ್ರು ನೋಡಂತಾರೆ. ಏ ಒಲೆವಾ ನಾವು ಉಂಡಿವಿ, ನಾವು ಒಲೆವಾ ಉಂಡಿವಿ ಅಂತಂದು ಎಷ್ಟು ಚಂದ ಒಂದು ಸ್ವಲ್ಪ ನೀನು ಸ್ವಲ್ಪ ಅದನ್ನು ಇದನ್ನು ಮಾಡು.
ಏನ್ ಬೇತಿ ಅಡ್ಗೆ ಗಮ್ಮನಾಗ್ತದ, ಏನ್ ಮಾಡಿ ಉಣ್ಣಾಕ ಇವತ್ತ? ನೀ ಮಾಡಿ ನಿನ್ ಮಗಳು ಮಾಡ್ಯಾರ?
ಹ್ಞೂ ನಾನು ಮಾಡ್ತೇನೆ ಬಾ.
ನಾನು ಮಾಡಿಲ್ಲ, ನನ್ನ ಮಗಳು ಮಾಡಿಲ್ಲ.
ಮತ್ತೆ
ನಮ್ಮ ಮನ್ಯಾಗ ಬರೀ ಬ್ಯಾಳೆ ಅನ್ನ ಸಾರು ಮಾಡೀವಿ.
ಹ್ಮ್ ಹಾಂ ರೀ.
ಮಗ್ಳ ಮನೆ ಕೆದಳ ಬೇಕಿ ಆಕಿ ಏನರ ವಾಸನೆ ಗಮ್ಮ ಅಂತ ಬಂತಂದ್ರೆ ನಾವು ಅಡುಗೆ ಕಡಿಮೆನೇ ಮಾಡಿಬಿಟ್ಟಿರ್ತೀವಿ.
ಯಾಕೆ?
ನಮ್ಮ ಮಗ್ಗಲ ಮನ್ಯಾಗ ಹೋಗ್ಬೇಕು ಸರೋಜವ್ವ ಅಂತ ಹೇಳಿ ಅದಾಳ.
ಹಾಂ
ಆಕೆ ಆಕೆ ಮನ್ಯಾಗಿಂದ ಏನಾರು ಗಮ್ ಅಂತ ವಾಸನೆ ಬಂತ ಹೇಳಿ ತಿಳ್ಕೊ, ನಾವು ಅಡ್ಗೆ ಮನ್ಯಾಗ ಕಡಿಮೆನ ಮಾಡ್ತೀವಿ.
ಹಾಂ ನಮ್ಮನ ವಾಸನೆ ಮಾತ್ರ ನೀವು ಯಾಕೆ ಕಡಿ ಕಡಿಮೆ ಮಾಡ್ತೀರಿ?
ಈ ಆಕಿ ಮಾಡಿದ್ರ ಈ ಮನೆಗೆ ಅಷ್ಟಲ್ಲ, ನಾಲ್ಕು ಮನೆಗೆ ವಾಸನೆ ಬರ್ತೈತಿ. ಹಂಗೆ ಮಸಾಲೆ ಹಾಕಿ ಮಾಡ್ತಾಳೆ ಆಕಿ, ಅಷ್ಟು ರುಚಿನೂ ಇರ್ತೈತಿ ಮತ್ತು.
ಅಲ್ಲ, ರುಚಿ ಇರಲಿ ಬಿಡು, ವಾಸನೆ ಬರ್ತೈತಿ ಬಿಡು, ನೀವು ಯಾಕೆ ಕಡಿಮೆ ಮಾಡ್ತೀರಂತ ಎದಕ್ಕೆ ಗೊತ್ತಾಗಲ್ತು ನನಗೆ.
ಕೊಡ್ತಾಳೆ ಆಕಿ ನಮಗೆ.
ಓ, ನಿಮಗೆ ಕೊಡ್ತಾಳನ?
ಹೌದು, ಅಡುಗೆ ಮಾಡಿದಾಗ ಕೊಡ್ತಾಳೆ ಆಕಿ.
ಹಂಗ ಹಂಗ ನಾನು ನನಗೊಂದು ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ನಾನು ಊಟ ಗೀಟ ಮಾಡ್ಕೊಂಡು ಹೋಗ್ತೇನಂತ.
ಬಂದ್ಬಿಡು ಸುಮ್ಮ, ನಾ ಹೇಳ್ದಟ್ಟು ಮಾಡು.
ಏನು ಮಾಡಲಿ?
ಅಲ್ಲಿ ಆ ಮಗ್ಗಲ ಮನ್ಯಾಗ ಕುಂದ್ರು ನೀ, ಈ ಮನೆ ಬಿಡು, ಅಲ್ಲಿ ಮಗ್ಗಲ ಮನ್ಯಾಗ ಕುಂದ್ರು.
ಯಾಕ?
ಆಕಿ ನಾಲ್ಕು ಮನೆ ಕೊಡ್ತಾಳಿಲ್ವ, ನಾವು ಇಬ್ರದೇವಲ್ಲ, ನಮ್ಗೆ ಸಾಕಾಗೋದಿಲ್ಲ.
ಏ ಹ್ಞೂ
ನೀ ಆ ಕಡೆ ಮನ್ಯಾಗ ಕುಂದ್ರೆ, ಆಕೆ ಅಲ್ಲಿಗೂ ತಂದು ಕೊಡ್ತಾಳ, ಅದ್ರಾಗಿಂದ ನೀ ಹಂಚ್ಕೊಂಡ್
ಇಲ್ಲ,
ನೀವು ಒಬ್ಬರ ತಿಂದ್ಬಿಡು ಹೊರಗೆ
ತಿನ್ಬೋದು. ಹ್ಞೂ
ಇನ್ನೊಬ್ಬ ಅದಾನ, ಇನ್ನೊಬ್ಬ ಬಂದ ನಮ್ಮ ಮನೆಗೆ, ನಮ್ಮ ಮಳ್ಯಾಗ ಬಂದಾನ ಅಂತ ಹೇಳಿ.
ಬಂದು.
ಬಿ ಏನು ಬೇ ಮೈ ಮೈ ಕಾಡ್ತಾನ.
ನಮಗೆ ಕೊಟ್ಟಿದ್ದೆ ಇನ್ನೊಬ್ಬ ಒಳ್ಳೆ ಬಂದ ನಾ ಕೊಡು ಅಂತ ಹೇಳಕ್ಕಾಗತ್ತೆ ಏನ್ರಿ? ಏನೋ ಪುಣ್ಯಕ್ಕೆ ಎತ್ತು ಕೊಟ್ರಿ ಬಾಯಾಗಲ್ಲದ ನೋಡು ಅಂತಾರಲ್ಲ, ಹಂಗತೆ ಆ ಕೊಡ್ತಾಳೆ ಈ ಕೊಡ್ತಾಳೆ ಅಂತ ನಾವೇ ಕಾಯ್ಕೊಂತ ಕುಂತೀವಿ.
ಇಲ್ಲ
ಇವತ್ತು ತಾನೇ ಕೊಡ್ಬೇಕು.
ಇಲ್ಲ, ನಾ ಬರೋದು ನೋಡಿ ಮತ್ತೆ ಏನಾರ ಹೆಚ್ಚಿಗೆ ತಂದು ಕೊಡ್ತಾಳೆ ಕಡೆ ಕೇಳೋಣ.
ಹಾಂ
ಏ ಒಂದು ಕೆಲಸ ಮಾಡಿ, ಅವ್ರ ಮನೆಗೆ ಊಟಕ್ಕೆ ಹೋಗು, ಆಕಿ ಭಾಳ ಅಷ್ಟು ಹಾಕೊಡ್ತಾಳ.
ಎದಕ್ಕೆ ಹೋಗ್ಲಿ ನಾನು?
ಗಮ್ ಗಮ್ ಅಂತ ತಿಂತಾಳೆ ಹೋಗು.
ಹಾ ಏ ಆಕಿ ಕೊಡುದು ಆಕಿ,
ಅಲ್ಲ, ಯಾಕೆ ಹೋಗ್ಬೇಕು? ನೀವು ನಮ್ಮ ಅತ್ತೆ ಅದಿ ಬಂದ್ರೆ ನಡೀತದ, ಮತ್ತವ್ರ ಮನೆಗೆ ಊಟಕ್ಕೆ ಹೋಗಿ ಕೆರಳು ಬಡಿತಾರ.
ಈಗ ಹಸುವಾಗೈತೆ ಊಟಕ್ಕೆ ಕೊಡ್ರಿ ಗಮ್ ಅಂತ ಬರ್ತಂತ ಹಂಗೆಲ್ಲ ಕೊಡ್ತಾಳೆ ಹಂಗೆ.
ಏ ಆಕಿ ಹಂಗಲ್ಲ ಹೋಗ.
ಗೌರಮ್ಮ ಕೊಟ್ಟು ಬರ್ಬೇಕು, ಇಲ್ಲಂದ್ರೆ ಆಕಿ ವಾಸನೆ ನೋಡಿ ಕಾಯ್ಕೊಂತನ ಕುಂತಿರ್ತಾಳೆ ಯಾವಾಗ ನೋಡಿದ್ರು. ಉಂಡಾಳ ಏನ್ ಮಾಡಾಳ, ನಾಯಿ ಮುಚ್ದಂಗೆ ಮುಚ್ತಿರ್ತಾಳ. ಕೊಟ್ಟಿಲ್ಲ ಅಂದ್ರೆ ನಮಗೆ ಹೊಟ್ಟೆ ನೋವುತೈತೆ. ಅವ್ವ ಎಲ್ಲಿ ಪಜೀತಿ ಕೊಟ್ಟು ಬಂದ್ರೆ ಆಯ್ತು. ಗೌರಮ್ಮ ಗೌರಮ್ಮ
ಹಾಂ
ಬಾ.
ತಗ ಬೈ, ಶೇರ್ವ ಮಾಡೀನಿ,
ಹಾಂ
ಹಾಂ ಏಯವ್ವ ನಾವು ಈಗಾರ ಉಂಡು ಯವ್ವ ಹೊಟ್ಟೆ ತುಂಬೈತೆ ನಾನು.
ಊಟ ಮಾಡ್ತಗ. ಏ ಬಿರಿಯಾನಿ ಮೇಲೆ ಮಾಡ ಹಾಕ್ತಾರಲ್ಲ ಆ ಶೇರ್ವಾದ ತಗ.
ಏ ಭಾಳ ತಗಿಲ್ ಬೇ, ನಾವು ಇನ್ನೇ ಈಗ ಉಂಡಿ ಅದಲ್ಲ ಅವ
ಏನು
ಅಲ್ಲಿ ಬೇಕು ಮಗಳರ ಅಂದಲ್ಲಿ ಬೇಕು
ಈಗ ಉಂಡಿಲ್ಲ.
ಬ ಹ್ಞೂ
ತಿಂತೀನಿ ವಾಸನೆ.
ಹೇ ಸುಮ್ಮನೆ
ತಗ ಬೇ, ಶೇರ್ವ ಮಾಡೀನಿ.
ಯವ್ವ ಯಾವುದು ಬೇಡ ಯವ್ವ, ಇನ್ನೇ ಈಗಾರ ಉಂಡು ಸುಮ್ಮನೆ ಕೆಟ್ಟೋಗತ್ತ ಅದಷ್ಟು ಎಷ್ಟಾಗತ್ತ ಬ್ಯಾಡ ಈಗ ಉಂಡಿ
ಏ ನೀ ಉಂಡಿಲ್ಲ ಅಂದ್ರೆ ಉಂಡಿಲ್ಲ, ನಿನ್ನ ಮಗಳಾರ ಉಣ್ತಾಳ ತಗ.
ಏ
ಕೇಳಲ್ಲ ಇನ್ನೇ ಉಂಡಿಲ್ಲ ಸರ್.
ಇಲ್ಲ ಆಂಟಿ, ನಾವು ಉಂಡೇನೆ ಆಂಟಿ ಅವಾಗ.
ಅಯ್ಯ
ಅಲ್ಲಿ ಇಲ್ಲಿ ಗೌರಮ್ಮ ಎಸ್ಕೋವೆ, ಅಷ್ಟು ಪ್ರೀತಿಯಿಂದ ಬಾಜು ಮನೆಯವ್ರು ಅಷ್ಟು ಪ್ರೀತಿಯಿಂದ ಮಾಡ್ಕೊಂಬಂದಾರ ಒಲ್ಲೆಂತಿ ಅಲ್ಲಿ ತಗ.
ಈಗ ಭಾಳ ತಗಿಲ್ಲ ಉಂಡು. ಏ ಈಗ
ದಿನ ಹಿಂಗ ಮಾಡ್ತಾಳೆ ಈಕಿ. ನಾ ಕೊಡಕ್ ಹೋದಾಗ ದಿನ ಹಿಂಗ ಹಿಂಗ ಹೇಳೋದು, ನಾ ಕೊಟ್ಟೋಗೋದು.
ಇರ್ಲಿ ಇರ್ಲಿ, ಕೊಡ್ರಿ ಕೊಡ್ರಿ
ಅಲ್ಲ ಇಷ್ಟು ಹೇಳಕ್ಕೆ ಅಲ್ಲಿ ನೀ ಜುಲಿ ಮಾಡ್ತಿ ಅಂದ್ರೆ ಈಗ ಮನೆತನ ಬಂದ್ರೆ ಒಳಗೆ ಕಳಿಸ್ಬಿಡ್ತಲ್ಲ, ಊಟದ ಮೇಲೆ ಸೊಕ್ಕ ಮಾಡ್ದಾಗ ಆಗತ್ತ. ಕೊಡು ಇರ್ಲಿ ಕೊಡು.
ಹ್ಞೂ ಮತ್ತೆ ತಗ ಊಟ ಮಾಡು.
ತಗ ಮತ್ತೆ.
ಹ್ಞೂ
ಹಾಂ ಹಾಂ ಹಾಂ
ಬೇಸೈತ್ ನೋಡು, ಸಾಂಬಾರು ತಿಂದಾರ ನೋಡು, ಸ್ವಲ್ಪ ತಿಂದು ಮಾತಾಡು ಆಮೇಲೆ ನೀನು.
ಹೌದು ನೋಡು ಗಮ್ಮ ಗಮ್ಮ ಹ್ಞೂ ಚಲೋ ಆಯ್ತು ಚಲೋ ಆಯ್ತು.
ಬೇಸೈತಿಲ್ಲ? ಹ್ಞೂ ತಿನ್ನು, ಹೋಗ್ತೀನಿ ನಾನು.
ಪಾಪ ಸುಮ್ಮನೆ
ಬೇವ ನಾ ತಿಂತೇನೆ ಬೇ.
ಅಯ್ಯ ಅಯ್ಯ ನಾ ಇಸ್ಕೊಂಡೀನಿ ನಾ ತಿಂತೀನಿ ಈಗ ಬ್ಯಾಡ ಬೇಡ ಅಂತ ದಿಮಾಕ್ ಮಾಡಲು.
ಹ್ಞೂ ಬೇವ ನಾ ತಿಂತೇನೆ ಬೇ.
ಹ್ಞೂ ಉಣ್ತೀನಿ ಒಂದಿಲ್ಲ. ಏಯ್ ಸರಿ ನನಗೆ ಹಸು ಆಗೈತೆ ಯವ್ ನಾ ತಿಂತೀನಿ ಸುಮ್ಮನೆ.
ಈಗ ಹಸಿವಾದ್ರೆ ಏನಂತಿ, ಇಬ್ರು ಕೂಡ ತಿನ್ನೋಣ ಬಾ ಮತ್ತೆ.
ಅಲ್ಲ ಸರಿ ಸರಿ ನಾವು ಹಾಂ
ಬೇ ಗೌರಮ್ಮ, ಇಲ್ಲಿ ಮನೆಯಿಂದ ಬಂದ ಒಂದು ಒಬ್ಬ ಹಳೆ ಬಂದಾನ, ಅವನಿಗೆ ಕೊಡೋದು ಕರೆದು ಕೊಡೋದು ತಿನ್ಸೋದು ಅದು ಮಾಡೋದು ಬಿಟ್ಟು.
ಏ ಸರಿ ನಾನು
ಏ ಗೌರಮ್ಮ, ನಾ ಏನ್ ಹೇಳಕತ್ತೀನಿ ಕೇಳೋಣ ಮಾತು.
ಏ ಹೋಗತ್ತೆ.
ಸರಿ
ಏ
ಯಾ ಯಾ ಇಮ್ಮ ಮೈ ಮ್ಯಾಗ ಬಿದ್ದು ತಿಂತೀಯಲ್ಲ, ಸರಿ ತಗಿ.
ಹ್ಞೂ ಸರಿ.
ಅಯ್ಯೋ ಯವ್ವ, ಗೌರಮ್ಮಗೆ ಏನೋ ಹೇಳ್ಬೇಕಿತ್ತು, ಮರ್ತ ಬಂದ್ಬಿಟ್ಟೆ ನೋಡಿ ತಡಿ.
ಹ್ಞೂ ಮಸ್ತ್ ಐತಲ್ಲ.
ವಾ ವಾ
ಗಮ್ಮರತೆ.
ಹ್ಞೂ
ಸರಿ, ಎಷ್ಟು ಲಘು ಲಘು ತಿಂತೀಯಲ್ಲ ನೀ.
ಏನು ಮಸ್ತ್ ಸೇರ್ವ ಹಾಕ್ಬೇಕು, ಸ್ವಲ್ಪ ಸೇರ್ವ ಹಾಕ.
ಏಯ್ ಸ್ವಲ್ಪ ಇದು ಬೇಡ ಏನು ಸೇರುವ ಸೇರುವ ಅಂತೀರ ಕೊಟ್ಬಿಡು.
ಹ್ಞೂ ಬೆಂಕಿ ಸಾಂಬಾರು
ಅದ್ರ ಸುರುಕ್ಕಿಂತ ಇವ್ನ ತಲೆ ಮ್ಯಾಗೆಲ್ಲ ಬಾಯಾಗರ ಸುರು ಬಿಡು.
ತಡಿ ಬೇ ಸ್ವಲ್ಪ ಮಸ್ತ್.
ಎದಕ್ರ ಬಂದೇನು ತಿನ್ನು
ಅಲ್ಲ ಒಟ್ಟು ತಿಂದು ಗೊತ್ತು ಇದು.
ನಾವ ಕಾಯ್ಕೋತ ಕೂತು ಏನು
ಏನು ಮಸ್ತ್ ಮಾಡ್ತಾಳೆ ಗೌರಮ್ಮ.
ನಮ್ಗ ಹಾಕಲ್ಲ.
ಗೌರಮ್ಮ
ಯಾಕ?
ಅಲ್ ಗೌರಮ್ಮ, ಕೊಡಾಗ ಎಷ್ಟು ಡವ್ ಮಾಡಿದಿ, ಬ್ಯಾಡ ಅದು ಇದು. ಯಾರು ಯಾ ಉಣ್ತಾಳ ನಿನ್ನ ಮಗಳು ಉಣ್ತಾಳ ಅಂದ್ರೆ ಇಲ್ಲವ್ವ ನನ್ನ ಮಗಳು ಉಂಡಾಳ, ನಾನು ಉಂಡಿನಿ, ಬ್ಯಾಡ ಬ್ಯಾಡ ಅಂದಕ್ಕಿ. ಈಗ ನೋಡಿ ಬಡ್ದಾಡಿ ತಿಂತಿಯಲ್ಲ ಬೇ, ತಿಂತೀವಿ ಅಂದಿವ್ರಿ, ಇನ್ನು ಸ್ವಲ್ಪ ಅಕ್ಕೆ ಬಂದಾರ ಕೊಡ್ತಿದ್ದಿಲ್ಲ.
ಹಂಗಲ್ಲ ಸರೋಜ. ಇಲ್ಲ
ನಾ ತಿನ್ನಂಗ್ ತಿನ್ನಕತ್ತೀರಿ ಬಡ್ದಾಡಿ ಅಂತ ಪರಿ ಮೂರ್ ಜನ ಕಬ್ರಿಲ್ದಂಗ ತಿಳ್ದಕತ್ತೀರ ಅವ್ ಬಂದಿರೋದ್ ನೋಡಿ.
ಏ ಹಂಗೇನಿಲ್ಲ ಸರೋಜ, ಇದು ಟೇಸ್ಟ್ ನೋಡಕತ್ತೈತಿ ನಾವು ಹೆಂಗೈತೆ ಅಂತೇಳಿ.
ಹಾ ಮಸ್ತ್ ಮಾಡ್ತಲ್ವೇ ಅಡ್ಗೆ ನೀನು, ಭಾರಿ ಚಂದ ಐತಿ,
ಆಂಟಿ.
ಹಾಂ
ಶೇರ್ವಾ ರೈಸ್ ಅಂತೂ ಸೂಪರ್ ಆಂಟಿ.
ಸೂಪರ್ ಬೆಂಕಿ.
ಗಂಗಳಾರ ಗಂಗಳ ಅದು ಎಷ್ಟು ಹೊಲಸು ಮಾಡಿಟ್ಟಿರಿ.
ಏ ಇಲ್ಲ ಟೇಸ್ಟ್ ನೋಡಕತ್ತಿದ್ವಲ್ಲ ಯವ್ವ, ಬಂದು ಒಂದು ನಕಲಿ ಮಾಡಕ್ಕೆ ಒಬ್ಬವ
ಏ ನಿಮ್ಮ
ಏ ನನ್ನ ಮೇಲೆ ಯಾಕಾಕತ್ ನೀನು?
ಅದಕ್ಕೆ ಓಸರು ಕೂಡಿ ಕೈ ಹಾಕಿದ್ವಲ್ಲ ಅದಕ್ಕೆ ಹಂಗತ್ತೆ ಏನಿಲ್ಲ
ಅದೇ ನಾವು ಉಣಾರ ಹೆಂಗ್ ಉಣ್ಬೇಕಂತ ಪರಿ ಹಂಗ ಹೊಲಸು ಮಾಡಿಟ್ಟಿರಿ.
ತೊಳೆದು ಕೊಡ್ತ ನನ್ನ ಮಗಳು ತಿಕ್ ಕೊಡ್ದಾಳ ಈಗ ಸ್ವಚ್ಛಗ.
ತಳ ಕೊಡ್ತಾ ಇರ್ತಾನ ಅತ್ತಿ ಮಗಳ.
ಏನ್ ತೊಳ್ಕೊಡ್ತೀರಿ ಏನ್ ಬಿಡ್ತೀರಿ?
ಇಲ್ಲಕ್ಕ ನಾನು ತೊಳ್ಕೊಡ್ತಾಳ.
ಅಲ್ಲ ಉಣ್ತೀನಿ ಅಂದ್ರೆ ಅಕ್ಕೆ ಬಂದು ಕೊಡ್ತಿದ್ ನೀನು ಸ್ವಲ್ಪ.
ಏ ಸಾಕು ಸರೋಜ ಉಣಕ್ಲೆ ನೋಡಿಗ.
ಬಂದಾಗೆಲ್ಲ ಬ್ಯಾಡ ಬೇಡ ಅಂತೀರಿ, ನಾನು ತಗೊಂಬಂದಾಗೆಲ್ಲ ಹಿಂಗ ಮಾಡ್ತೀರಿ, ಬ್ಯಾಡ ಬೇಡ ಅಂತ ಕಳಿಸ್ತೀರಿ. ನಾ ತಂದು ಕೊಟ್ಟ ಹೋದ ತಕ್ಷಣ ಹಿಂಗ ಮಾಡ್ತೀರಿ ಏನು ನೀವು?
ಏ ಆ ಥರ ಏನಿಲ್ಲ ಸರೋಜ, ಹಂಗೇನಿಲ್ಲ.
ಹಾಂ
ಮತ್ತು ಉಂಡು ಭಾಳ ತೆಗಿದ್ದಿಲ್ಲಲ್ಲ, ಅದಕ್ಕೆ ಬ್ಯಾಡ ಅಂತಂದ್ವಿ. ಮತ್ತು ಸಾರು ಅನ್ನಿಸ್ತಲ್ಲ, ನನ್ನ ಮಗಳೇನಂದ್ಲು, ಯವ್ವ ಅದಕ್ಕೆ ನೋಡಿ ಟೇಸ್ಟ್ ಹೆಂಗೈತೆ ಅಂತಂದು ಅಂದ್ಲ. ಅದಕ್ಕೋಸ್ಕರ ಕುದ್ದೆಲ್ಲ ಹಳೆಯಾಗ ಕಾಕ ಕೈ ಇದ್ರಾಗ ಒಂದು ಒಂದು ಅರ್ಧ ತುಣ್ಣು ಅಂತಂದೆ. ಅವನು ಅಲ್ಲೇ ಅಲ್ಲೇ ಅಂದ, ಸ್ವಲ್ಪ ಊಟ ಮಾಡಿ ನೋಡು ಅನ್ಲಿಲ್ಲ ನಿನ್ಗೆ ಆಪಿ.
ಹ್ಞೂ
ಹಾಂ ಹೌದು, ಹೌದಾ? ಮತ್ತೆ ಹಂಗೆ ಅನ್ ಸ್ವಲ್ಪ ಊಟ ಟೇಸ್ಟ್ ಮಸ್ತ್ ಮಾಡ್ತಾರೆ ಬಾಜು ಮನೆಯವರು.
ಆಯ್ತು, ತಿನ್ರಿ ತಿನ್ರಿ. ಏ ನಾನು ಒಳ್ಳೆ ಬಂದೆ ಹೇಳಕ್ ನಿಮ್ಗೆ, ತಿನ್ರಿ.
ನಾತೈತಿ
ಗೌರಮ್ಮ, ಏ ನಿಮ್ಮ ಇನ್ನೂ ಹೋಗೇ ಇಲ್ಲ, ಏನು ಎಷ್ಟು ಕಬ್ರದೆಪ್ಪಿ ತಿನ್ನಕತ್ತೀರಿ ನೀವು?
No, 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 no.
ನಾ ಒಳ್ಳೆ ಏನೋ ಹೇಳ್ಬೇಕಂತ ಬರ್ತೀನಿ, ಹಿಂಗೆ ಮಾಡಕತ್ತೀರ ಓಯವ್ವ. ಏ ಇಂಥವ್ರನ್ನ ಎಲ್ಲಿ ನೋಡಿಲ್ ಬಿಡು.
ಹಂಗೇನಿಲ್ಲ, ಹಂಗೇನಿಲ್ಲ ಸರೋಜ,
ಏ ನೀವ್ಯಾವ ಮನುಷ್ಯರದ್ರ ನಿಮ್ಮ ಸ್ವಲ್ಪ ಹಿಂಗೆ ತಿರ್ಗಾಟ್ಲೆ ಬಡ್ದಾಳಕತ್ತೀರಿ. ತಿನ್ರಿ ತಿನ್ರಿ, ಹೋಗ್ತೀನಿ ನಾನು.
ನಾತೈತಿ ನಾತೈತಿ
ಗೌರಮ್ಮ,
ಸರಿಯಾ?
ಅಲ್ರಿ ಬಿ ಹೇಳತ್ತಾರ ತಡ್ಕರಿ, ಏನು ಇಂಥ ಎಲ್ಲಿ ನೋಡಿಲ್ ಬಿಡ್ ನಾನು.
ಇಲ್ಲ ಹಂಗೇನಿಲ್ಲ.
ಹ್ಞೂ
ನಮ್ಮ ಮನ್ಯಾಗ ಬಂದಲ್ಲ ಅವ್ ಖುಷಿಗೆ ಹಂಗತಿ ಹೊಸರು.
ಖುಷಿಗೆ ಮತ್ತೆ ಹಿಂಗೆ ಮಾಡ್ತಾಳೆ.
ಹ್ಞೂ ನೀವು ಕೊಟ್ಟು ಹ್ಞೂ ನೀವು
ಆಯ್ತು ಆಯ್ತು, ತಿನ್ರಿ ತಿನ್ರಿ.
ನಾತೈತಿ ಹೇಳ್ತೀನಿ.
ಸುಮ್ಮನೆ ಸುಮ್ಮನೆ ಎದಕ್ ಬಾಯ್ ಮಾಡ್ತಿ?
ಹ್ಞೂ
ಇನ್ನೂ ಹೋಗೇ ಇಲ್ಲ ನಾನು. ಮತ್ತೆ ಟೇಸ್ಟ್ ನೋಡೋದಂತ ಅದ್ರಾಗ.
ಇಲ್ಲ ಬೇಸರ ಹಂಗೇನಿಲ್ಲ ಅಂದಾಗ ಏನೋ ಬಿದ್ದಂಗೆ ಆತ, ಅದಕ್ಕೆ ಏನಿಲ್ಲ.
ಏನಿಲ್ಲ.
ನಾ ಏನೋ ಹೇಳ್ಬೇಕಂತ ಬಂದೀನಿ, ನಿಮ್ಮ ಗದ್ಲಕ್ಕೆ ಮರ್ತಾ ಹೋದ್ನೆ ನೋಡ್ ನಾನು.
ಆಂಟಿ, ಅಂಕಲ್ ಕರ್ದಂಗತ್ ನೋಡ್ರಿ.
ಹಾಂ ಹೋಗ್ರಿ.
ಹ್ಞೂ ಆಯ್ತಾಗ ಹೋಗ್ತೀನಿ.
ನಾ ತಿಂತೀನಿ, ನಾ ತಿಂತೀನಿ,
ಅಲ್ಲ ತಡಿ ಬೇ, ನೀವು ಹಿಂಗೆ ಗದ್ಲ ಮಾಡೋದಕ್ಕ ನಾನು ಹಿಂಗೆ ತಿರುಗಿದಾಗ ನೆನಪಾಗ್ತೈತಿ, ಮತ್ತೆ ನನಗೆ ಹೋಗೇ ಬಿಡ್ತೈತಿ ಅದು ಹೇಳ್ಬೇಕನ್ನಟ್ಲೆ. ಆಯ್ತು ತಿನ್ರವ ನಾನು. ಅಲ್ಲ ಗೌರಮ್ಮ, ಏ ನಿಮ್ಗೆ ಏನು ಬಡ್ದಾಡ್ತಾರೆ ನಿಮ್ಮ, ತಿನ್ರಿ ತಿನ್ರಿ.
ನಾದಿದ್ದೆ
ಅಲ್ಲ ಬೇ ತಡ್ಕ, ಏ ನಿಮ್ಮ ಒಳ್ಳೇದ ತಡ ಹಂಗ ಬಗ್ತಿರಲ್ಲ ಅಲ್ರ.
ಹಂಗೇನಿಲ್ಲ.
ತಿನ್ರಿ ಅವ ತಿನ್ರಿ.
ನಾದಿದ್ದೆ
ಅಲ್ಲ ಸಾಂಬಾರು ಬೇಸ ಐತೇನ?
ಏ ಭಾರಿ ಸೂಪರ್ ಆಗೈತೆ.
ಮಸ್ತ್ ಆಯ್ತು ಮಸ್ತ್ ಆಯ್ತು.
ಮಸ್ತ್ ಆಗೈತೆ ಆಂಟಿ, ಭಾರಿ ಆಗೈತಿ.
ಹಾಂ
ನಾವು ಇನ್ನೊಂದ್ಸಲ ಬೇಕಂತ ಮಾಡಿಸ್ಕೊಂಡ್ ತಿಂತೀರಿ ಆಂಟಿ.
ಹ್ಞೂ ಆಯ್ತು ತಿನ್ರಿ.
ಹಾಂ ಹಾಂ ನಾದಿದ್ದೆ.
ಹಾ
ಅಲ್ಲ ಏನೋ ಹೇಳ್ಬೇಕಂತ ತಡ್ದಾರ ತಡ್ರಿ ಸ್ವಲ್ಪ ತಿಂತೀರಂತ.
ಹಾ ಆಂಟಿ, ಹೇಳಿ
ಆಯ್ತು ಆಯ್ತು ತಿನ್ರಿ, ಎಷ್ಟು ಬಡ್ದಾಡ್ತೀರಿ. ಅಲ್ಲ ಮೊನ್ನೆ ಒಂದು ಗ್ಲಾಸ್ ಕೊಟ್ಟಿದ್ನಲ್ಲ, ಅದನ್ನ ಕೊಡು ಸ್ವಲ್ಪ.
ಹಾಂ ಕೊಡ್ತೀವಿ.
ಹಾಂ ಕೊಡ್ತಿ ತಡಿ, ಇಲ್ಲೇ ಇಲ್ಲೇ ಐತಿ.
ಹಾಂ ಹಾಂ
ಆಂಟಿ, ನಾನು ತಂದು ಕೊಡ್ತೇನೆ.
ಹಾಂ
ಹಾಂ ಏ
ಕೊಡ್ತೀವಿ.
ಸರಿ ತಿನ್ರಿ ನೀವು. ಅಲ್ಲ ಇದು ಬ್ಯಾರೆದ್ ಬಟ್ಲ, ಇದನ್ನಾರು ಕೊಡು, ತಗೊಂಡ್ ಹೋಗ್ತೀನಿ, ಅವ್ರಿಗೆ ಕೊಡ್ಬೇಕು.
ಹಾಂ ಊಟ ಹಾಂ ಊಟ ಆಗಿಂದ ತಂದು ಕೊಡ್ತೀವಿ.
ಆಂಟಿ, ಇದನ್ನು ನಾನೇ ತಂದು ಕೊಡ್ತೇನೆ.
ಹಾಂ ಆಯ್ತು.
ನೋಡ್ಕೊ. ಹ್ಞೂ
ಅಲ್ಲ ಈ ಗಂಗಳನ್ನ ಜಗ್ಗಿ ಗಲೀಜು ಮಾಡಿಟ್ಟಿರಿ, ಅದನ್ನ ಕೊಡ್ರಿ, ನಾ ತಗೊಂಡ್ ಹೋಗ್ತೀನಿ. ನಿಮ್ಮ ಗಂಗಳ ಬೇರೆ ಗಂಗಳದಾಗ ಹಾಕ್ಯಾರಿ.
ಇಲ್ಲ, ಚಂದ ಕ್ಲೀನ್ ಮಾಡ್ಕೊಡ್ತೇವೆ ತಗೋರಿ.
ಇಲ್ಲ ಊಟ ಮಾಡಿಂದೆ ಈಗ ತಿಕ್ಕಿ ಜಾಗ ತೊಳೆದು ಕೊಡ್ತೇವೆ
ಹ್ಞೂ
ಕೊಡ್ತೀವಿ ಕೊಡ್ತೀವಿ. ಹಾಂ
ಕೊಟ್ಟು ಅಷ್ಟು ಸಾಮಾನು.
ಹಾ ಆಂಟಿ, ನಾನು ಸ್ವಚ್ಛ ತೊಳ್ಕೊಂಬಂದು ಕೊಡ್ತೀನಿ.
ಹಾಂ
ಕೊಡ್ತಾರ? ಹ್ಞೂ.
ಕೊಡ್ತಾರೆ ಕೊಡ್ತಾರೆ.
ಅಲ್ಲ ಗರಮ್ಮ, ಆ ಬೊಗಣಿ ಕೊಟ್ಟಿದ್ನಲ್ಲ, ಬೊಗಣ ರೈತ ಇರಲಿಲ್ಲ, ಕೊಡ್ತೀಯ ಇಲ್ಲ?
ಹಗ್ಗ ನಾನು ಎಲ್ಲ ಸಾಮಾನು ನೀವು ನಿಮ್ಮ ಮನೆಗೆ ತಂದಿಟ್ಕೊಂಡ್ರಿ ಏನು ಮಾಡ್ರಿ ನೀವು? ಉಣ್ಣಾಕರ ಕೊಡ್ರಿ. ಈಕಿನೂ ಹಂಗಾದ, ಎಲ್ಲ ಸಾಮಾನು ಇವ್ರ ಮನೆಗೆ ತಂದಿರ್ತಾಳೆ, ತಿನ್ನಕ್ ಕೊಡ್ರಿ.
ಅಲ್ಲೋ ನಾನು ಹಿಂಗೆ ಕೊಟ್ಟಿನಿ ಉಣಾಕ, ಅದು ವಾಪಸ್ ಕೊಟ್ಟಿಲ್ಲ ಇವ್ರಿನ್ನ.
ಎಂತರ್ದ್ರಿ? ಆಯ್ತು ತಂದು ಕೊಡ್ತಾ ತಗೋರಿ ಮತ್ತೆ ಮಗಳ.
ಅಲ್ಲ ಗೌರಮ್ಮ, ಎರಡು ಸಾವಿರ ರೂಪಾಯಿ ಬಂದವನ?
ಹಾಂ ಅಯ್ಯ ನಾಳೆ ಆಯ್ತಾರಂತೆ
ಹಾಂ ಆಯ್ತು ನಾತಿದ್ದೀನಿ.
ಹೌದನ? ಸರಿ ತಗ ನಾವು. ಅಲ್ಲ ನಂದು ಬಂದೇ ಇಲ್ಲ ಬಿ, ಏನು ಮಾಡ್ಬೇಕು?
ಬರ್ತಾನು ಅಷ್ಟು ಚೆಕ್ ಮಾಡಿಸ್ಬೇಕು ನೋಡು.
ಹಾಂ ಬರ್ತ ಬರ್ತ
ಸರಿ ತಗ.
ಬರ್ತಾ ಬರ್ತಾವ.
ನಾತಿದ್ದೀನಿ.
ಅಲ್ಲ ನಾವು ಅನ್ ಆಯ್ತು ಆಯ್ತು ತಿನ್ರಿ, ಹೋಗ್ತೀನಿ. ಅಲ್ಲ ಗೌರಮ್ಮ,
ಬೇ ನೀನು ಉಣ್ಣಾಕತ್ತೆ ಬೇಕಾದ್ರೆ ಅಂತ ಕೊಟ್ಟಿ ನಮ್ಗ, ನಮ್ ಉಣ್ಕೊಡಲ್ಲ ಯಾಕ? ಮುಂಜಾನೆ ಕಾಯ್ಕೊಂತ ಕೂತಿ ನಾವು, ನೀವು ಮಾಡ್ತಾಳ ಕೊಡ್ತಾಳ ಇವತ್ತು ಘಮ ಘಮ ಅನ್ನಕತ್ತೇನು, ಕೋಳಿ ಮಾಡ್ತಾಳ ಮೀನ ಮಾಡ್ತಾಳ ಅಂತೇಳಿ.
ಹ್ಮ್ ತಿನ್ನಾಕ ಬಿಡ್ರಿ ಬೇ, ನಾವು ಅಲ್ಲಿಂದ ಹೊಸ್ಕೊಂತ ಬಂದಿನಿ ತಿನ್ನಾಕ ಅಂತ. ಕೊಂಡು ಬರ್ತೀರಿ, ಕುಂಡ್ರಿ, ಆಮೇಲೆ ಬರ್ತೀವಿ ಹೋಗು.
ಏನ್ ಬೇ ನೀನು ಮುಂಜಾನೆಯಿಂದ ಕುಂತೇನೆ ನಾನು, ನೀ ಕೊಡ್ತಿದ್ದಿ ತಿನ್ಬೇಕಂತಾನೆ ಹೇಳಿ ಅದ್ರಾಗೂ ಇಟೇ ಇಟ್ಟನ್ನ ಇಟೇ ಇಟ್ಟ ಸಾರು ಹಾಕೊಂಬಂದಿನಿ, ತಿನ್ನಾಕೂ ನೆಟಕ್ ಬಿಡುವಲ್ಲಿ.
ಹಾ
ನಮ್ಮ ಮನ್ಯಾಗ ಮಾಡಿದ್ರೆ ಒಂದೊಂದು ಬಟ್ಲು ಬಟ್ಲೆ ಹೆಂಗೆ ಕಳ್ಸಿರ್ತೀವಿ ನಾವು? ಅಲ್ಲ, ಇಂಥ ಬಟ್ಲಿ ಎರಡು ಬಟ್ಲು ಪೀಸ್ ಕಳ್ಸಿರ್ತೀವಿ, ಇಂಥ ಬಟ್ಲಿ ಎರಡು ಬಟ್ಲ ಪಲ್ಯ ಕಳ್ಸಿರ್ತೀವಿ, ಹಾ ಚಿಕನ್ ಹಾಕಿ, ಮತ್ತೆ ಇಂಥ ತಟ್ಲಿ ಒಂದು ತಾಟಿನ ತುಂಬ ಅನ್ನ ಕಳ್ಸಿರ್ತೀವಿ.
ಹ್ಮ್ ಹ್ಮ್
ಈಟ್ ಸಾರು ಕೊಟ್ಟಿದಿ, ಈಟ್ ಅನ್ನ ಕೊಟ್ಟಿದಿ, ಒಳ್ಳೆ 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 ತಿನ್ನೋ ಸುಮ್ಮನೆ ಬಿಡವಲ್ಲಿ.
ಯವ್ವ ಮನ್ಯಾಗ ಮಾಡಿದ್ದೆಲ್ಲ ನಿನ್ಗ ತಂದು ಕೊಡ್ತೀನಿ, ನಾವೇನು ಉಣೋದ್ ಬೇಡನ? ವಾಲ್
ಅಲ್ಲ, ನೀವು ಉಣ್ಣೋದು ಬೇಡ ಅಂದಿಲ್ಲ, ಇಟ್ಕೊಂಬಂದು ಕೊಟ್ಟಿಲ್ಲ, ಅದ್ರಾಗ ಒಂದು ಸ್ವಲ್ಪ ಭಾಳ ಇಟ್ಕೊಂಬಂದು ಕೊಡ್ಬೇಕು, ಒಂದು ಸ್ವಲ್ಪ ಭಾಳ ಗಿಡ ಸಾರು ಕೊಡ್ಬೇಕು,
ಹಾ
ಆಯ್ ನಮ್ಮ ಮನ್ಯಾಗ
ಆದ್ರೆ ಉಣ್ಣಾಕ್ ಬಿಡವಲ್ಲಿ. ಒಳ್ಳೆ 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 ಹಿಂಗೆ ಹೋಗ್ತಿದಿ. ಅಲ್ಲ ಗೌರಮ್, ಒಂದು ತುತ್ತು ಉಣ್ಬೇಕಲ್ಲ. ಅಲ್ಲ ಗೌರಮ್, ಅಲ್ಲ ಗೌರಮ್,
ಮತ್ತೆ ಏನ ಹೇಳ್ಬೇಕಂತ ಬಂದೆ ನಿಮ್ಗೆ ಗದ್ಲಕ್ ಮರ್ತಾ ಹೋಗ್ಬಿಟ್ಟೆ.
ಏ ದ್ಯಾಸ ಅಲ್ಲ ಗೌರಮ್, ಏ ದ್ಯಾಸ ಬಂದು ಅಲ್ಲ ಗೌರಮ್
ಸಾಕು ಬಿಡಿ ಬೇ ಊಟ.
ಅಯ್ಯೋ
ಆಯ್ತು ಮಾಡೋದು ನೋಡ, ಮಾಡ್ತಾಳ ಹಿಟಗ್ಲಾಡಿ.
ಹ್ಮ್ ಹ್ಮ್
ಹ್ಞೂ ಅದಕ್ಕೆ ಇಟ್ಟು ಅನ್ನ ಕೊಟ್ಟು ಇಟ್ಟು ಸಾರು ಕೊಟ್ಟು ಏಟ್ ಮಾಡ್ತಾವ ಉಣ್ಕೊಳಲ್ಲ ಯಾರು ತುತ್ತು ನಮ್ಮನ್ನ.
ನೀನು ನೋಡು,
ನಾವು ಉಣ್ಬೇಕಂತ ಅಷ್ಟೊತ್ತಿಂದ ಕುಂತೀವಿ.
ಹೋಗು.
ಹ್ಞೂ ಹಿಂಗೆ ಮಾಡ್ತಾ ಅಲ್ಲ ಗೌರಮ್, ಏ ಅಲ್ಲ ಗೌರಮ್,
ಹೌದು, ನಾವು ಊಟ ಹೊಟ್ಟೆ ಬಂದಿರಿ.
ಅಯ್ಯಯ್ಯಯ್ಯಯ್ಯ ಕೊಡೋದು ಕೊಟ್ಟು ಹಿಂದಳಿಗೆ ಏನು ನಾನು ನೋಡಿ ಎಷ್ಟು ಅನ್ಸಿ ಆಯ್ತು ಊಟ ಮಾಡ್ಯವ.
ಅಲ್ಲ ಇಲ್ಲ ಇಟ್ಟು ಕೊಟ್ಟ ಇಲ್ಲ ಏಟ್ ಐತಿ ಇದು ಬಾಟ್ಲ, ಇಲ್ಲ ಇದು ಒಂದು ತುತ್ತು ಅನ್ನ ಐತಿ ನೋಡಿ, ಈಗ ಇಟ್ಟು ಅನ್ನ ಐತೆ, ಇಟ್ಟು ಸಾರು ಕೊಟ್ಟು ಹಳೆ ಎಷ್ಟಲ್ಲ ಹಂಗಿಸ್ತಾ.
ಏ ಕೊಡ್ಬೇಕು
ಹಾಂ
ಅದನ್ನ ಕೊಟ್ಟಿರೋದು ನೀನು ಒಬ್ಬಕ್ಕೆ ಯಾರು ಒಬ್ರು ತಿನ್ಲತ್ತೇನು ಮನೇಶ್ ಮಂದಿಗೆ ಅಡಿಗೆ ಮಾಡಿಕೊಡ್ಲಿ ಏನ್ ನಾನು?
ಮತ್ತೆ ಕೊಡಕ್ಕೆ ಬರಲ್ಲ.
ಹಾ
ಕೊಡ್ಬೇಕು ಮತ್ತೆ, ಮನೆ ಬಾಜು ಬಾಜು ಮತ್ತೆ ಅಷ್ಟು ಮಾಡ್ಲಿಕ್ಕೆ ಹೆಂಗ?
ಹೌದೌದು, ಸ್ವಲ್ಪ ಏನ ನಾವು
ಏನು ಬೇ ತಿನ್ನೀರ.
ಏಯ್ ಮನಿ ಬಾಜುಕಿರೋದ್ ನೀನಲ್ಲ.
ಮಾಡೀವಿ ರುಚಿ ನೋಡ್ಲಿ ಅಂತ ಕೊಡ್ತೀವಪ್ಪ, ನೀವೇನ ಇಡೀ ಮನೇಶ್ಗೆ ಬಂದಿ ಮಾಡಿಕೊಡಂತೀಯಲ್ಲ.
ಅಯ್ಯೋ ಹಾಗಾದ್ರೆ ನಾಳೆ ವಾಸನೆ ಬರಬಾರ್ದು ನೋಡಿ ಮನೆಂದು.
ಆ ವಾಸನೆ ಬರ್ಬಂದು ನಿಮ್ಮ ಮೂಗು ಮುಚ್ಕ ಹಂಗಾರ.
ಹ್ಮ್
ವಾಸನೆ ಬಂದ್ರೆ ನಮ್ಮ ಮನೆ ಮಂದಿಗೆ ಅಡುಗೆ ಹಂಗಂದ್ರೆ ಕೊ ಮಾಡಿ ನೀನು.
ಅದೇ ಮತ್ತೆ ನೀವು ಮೂಗು ಮುಚ್ಕ ಕೂತ್ಕರಿ.
ನಾಳ್ದ ವಾಸನೆ ಬಂದ್ರೆ ನೋಡಿ ಆಕಿ ಮನ್ಯಾಗ ಒಕ್ಕತ್ತಮ್ಮ ನಾಳೆದ.
ನಾನು ಬರ್ತೀನಿ
ಹ್ಞೂ
ಹಾಂ
ನಾಳೆ ಮನೆಗೆ.
ಏಯ್
ವಾಸನೆ ಬಂದ್ರೆ ಬಿಡಗಲ್ಲ ನಾ ಮಾತ್ರ ಕೇಸ್
ಬರ್, ನಾನು ಬಿಡಂಗಿಲ್ಲ.
ಹಾಂ ಮಾಡೋಗ.
ಮಾಡ್ತೀನಿ ಮೇಲೆ ವಾಸನೆ ಬಂದ್ರೆ. ಹಾಂ ನೋಡು,
ಇದು ಒಳ್ಳೆ ಅಡುಗೆ ನಮ್ಮ ಮನ್ಯಾಗ ಅಡುಗೆ ಮಾಡ್ಕೊಂತಿದ್ರೆ ನಿನಗೆ ವಾಸನೆ ಬಂದ್ರೆ ನಾ ಏನು ಮಾಡ?
ಮತ್ತೆ ನಮ್ಗೆ ಸಾಕಾಗ ಅಂತ ಅಂದ್ಕೊಡ್ಬೇಕು. ಇಲ್ಲಿ ಈಟ್ ಅನ್ನ ಈಟ್ ಸಾರು.
ಹ್ಞೂ ಸಾಕಂಗ ಮನೆ ಮಂದಿಗೆಲ್ಲ ಮಾಡ್ಕೊಂಬಂದು ಕೊಡ್ತಾಗ ನಿಮ್ಗೆ ಬೇಕು ಎರಡು ಸೇರು ಅನ್ನ ಎಲ್ಲಿಂದ ತರ್ಲಾನ?
ಏ ನಾ ನಿಮ್ಮ ಮನುಷ್ಯರಲ್ಲ ಅಂತಾನ
ಹ್ಞೂ ಮತ್ತೆ ಒಬ್ಬರಿಗೆ ಇಬ್ಬರಿಗೆ ಅಷ್ಟು ಜನ ಇದ್ರ ಮನ್ಯಾಗ ಅಷ್ಟು ಜನ ಕೊಡು.
ಅಲ್ಲ ಒಂದು ಇವು ಅಲ್ಲ ಸಣ್ಣ
ಮೂರ್ ಮಂದಿ ಇದೀವಿ, ಭಾಳ ಮಂದಿ ಇದೀವನ.
ಮೂರು ಮಂದಿ ನೀನ ತಿಂತೀಯ ಎರಡು ಸೇರ?
ಏ ನಾನ್ ನಮ್ಗ ಸಾಲಂಗಿಲ್ಲ ಅಂತಂತೇವಿ, ಈ ದೊಡ್ಡ ಪಾತ್ರೆ ಕರ್ಸ್ಕೊಂಡತ್ತಿದ್ರಾಗ ಎಲ್ಲಿಂದ
ಅಲ್ಲ ಏ ತಡಿ, ನಾವು ಉಣ್ಣ ನಾವು ಊಟ ನೀವು ಉಣ್ತೇನೆ ಒಬ್ಬ ತಿಂದಕ್ಕೆ ಎಂತ ತಡಿ ನಾವು ಉಣ್ಣೋಣ
ತಿನ್ ತಿನ್
ಬಂದ ಏನು ನಿಮ್ಮ ಮನೆಗೆ ಮಾಡ್ರೆ ಇಲ್ಲ
ಅಲ್ಲ
ನೋಡ್ ನೋಡ್ ನೋಡ ನೋಡ್ ನೋಡ್ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡಕತ್ತೀರಿ
ಹೋಗತ್ತಿಗೆ.
ಏ ಕಚ್ಚಡಕತ್ತಿಲ್ಲ ಆಕಿ
ತಿನ್ನಾಕ.
ಏನೂ
ಅಂತ.
ಹಂಗತಿಲ್ರಿ.
ಇಲ್ಲ ಸರೋಜ ಆಂಟಿ, ಅದಲ್ಲ
ಹಾ ಮತ್ತೆ ದೊಡ್ಡ ದೊಡ್ಡ ಬಿಲ್ಡಪ್, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಷ್ಟು ಮಾಡ್ತೀನಿ ಇಷ್ಟು ಮಾಡ್ತಾನೆ.
ತಲೆಗೆ ಕೊಡಿ.
ಇನ್ನೊಂದ್ಸಲ ವಾಸನೆ ಬರಾಗ ಏನ್ರ ಅಡುಗೆ ಮಾಡೋದು ಸರಿ ಇರಾಗಲ್ಲ ನೋಡು.
ಸರಿ ಇರಲ್ಲ ಮತ್ತೆ.
ವಾಸನೆ ಅಲ್ಲ ನೋಡು ನೀನು ಹೆಂಗ್ ಮಾಡ್ತೀನಿ, ಇಲ್ಲಿ ಇಲ್ಲೇ ನೀನು ಒಂದು ತುತ್ತು ತಂದು ಕೊಡಲ್ಲ ಹಂಗ್ ವಾಸನೆ ಮಾಡ್ತೀನಿ.
ಹಾಂ
ಯಾಕ ಯಾಕೆ ತಂದು ಕೊಡಲ್ಲ
ಆಯ್ತು, ಕೇಸ್ ಮಾಡ್ತೀನಿ ನಾನು.
ಆ ವಾಸನೆ ಕುಡ್ದು ಕುಡ್ದ ಸಾಯ್ಬೇಕು ನೀನು, ಹಂಗ್ ಘಮ ಘಮ ಮಾಡ್ತೀನಿ ನಾನು ಅಡಿಗೆ.
ಅಲ್ಲ ಕೇಸ್ ಮಾಡ್ಲಿಕ್ಕೆ ಕೇಳು. ಹಾಂ ಒಂದು ತಟಕ್ಕೆ ವಾಸನೆ ಬರಲ್ಲ ಅಂತ ಮಾಡಿ ಉಳ್ಕಂತಿದಿ, ಇಲ್ಲಿಗೆ ಏರಿಯಾದಾಗ ಇರ್ತಿದಿ, ಇಲ್ಲೇ ಕರತಿಲ್ಲ ಪೊಲೀಸರು ಕರ್ಸಿ ಜಾ ಎಚ್ಚಿ ಬಿಡ್ತೀನಿ ನಿನ್ನ ನೋಡು.
ಹಾ ಅಯ್ಯ ನೋಡ, ನೀನ
ನೋಡ್ಬ.
ಹಾಂ ಯಾರು
ಬರ್ತೀನಿ ನನ್ನ ಮನೆಗೆ ವಾಸನೆ ಮಾ ಅಷ್ಟು ಚಂದ ವಾಸನೆ ಬರ್ಕತ್ತಿದ್ ಕೊಡವೇ ಯವ್ವ, ಒಬ್ಬ ನಾನು ಒಬ್ಬಕಿಗೆ ಕೊಡ ಅಂತ ಬರ್ಬೇಕು, ಹಂಗ್ ಮಾಡ್ತೀನಿ ನೋಡು ಇನ್ನು ಮುಂದೆ. ಆಯ್ತು, ನೀವು ತಿನ್ನಲ್ಲ ಅಂತ ಹೇಳಕತ್ತಿಲ್ಲ, ನಾನು ನಿನ್ ಮುಂದೆ ಏನು ಕೊಡಲ್ಲ, ನನ್ನ ಪ್ಲೇಟ್ ಕೊಡು, ನಾ ತಗೊಂಡ್ ಹೋಗ್ತೀನಿ.
ಆಯ್ತು ತಗೋ ತಗೋ, ನಿಮ್ಮ ಪ್ಲೇಟ್ ತಗೋ, ಏನು ಬೇಕಾ?
ತಡಿಬೇಕು ನೋಡಿ.
ಕೊಡ, ನಾ ತಗೊಂಡ್ ಹೋಗ್ತೀನಿ.
ಏಯ್ ತಡಿಬೇಕು ನೋಡಿ, ಆಗ ಅಂದಿವಿ ಮಾತಿಗೆ ನಾವು ಮುಂಜಾನೆ ತಗೊಂಡಿಲ್ಲ, ತಡಿಬೇಕು ನೋಡಿ ಒಂದು ಸ್ವಲ್ಪ ಉಂಡು ಕೊಡ್ತೀವಿ.
ನೋಡ್ ನೋಡ ಮತ್ತೆ ಈ ಉಣಾಗ.
ಏ ಮತ್ತೆ ನಾವು ಕೊಟ್ಟಿದ್ದ ಆಗ ಚೆಲ್ಲಿ ಎಷ್ಟು ಮಾಡ್ಬೇಕನ ಉಂಡು ಕೊಡ್ತಕ್ಕ.
ಹ್ಮ್ ಆಯ್ತು ಉಣ್ರಿ, ಹೆಂಗ ಬಡ್ದಾಡ್ತಾವ ನೋಡಿ.
ಹ್ಞೂ ನಾನು
ಏ ತಡಿ, ನಾನು ಸ್ವಲ್ಪ ತಿಂತೇನೆ. ಸರಿ ಈ ಕಡೆ ಬಿಡಿ, ಎಲ್ಲ ನನ್ನ ಕಡೆಯಿಂದ ತಗೋತಿಯಲ್ಲ ಅನ್ನ. ಈಕೆ ನೋಡು ಹೊಟ್ಟೆ. ಸರಿ.
ಗೌರವ ಸರಿ, ನನಗೆ ಬೇಕು.
ಏ, ಎಲ್ಲ ಚೆಲ್ಲಾಡ್ತೀಯಲ್ಲ, ನೆಟ್ಟಗ್ ತಿನ್ನ ಸ್ವಲ್ಪ.
ಅನ್ನಕತ್ತೇನು ಕೋಳಿ ಮಾಡ್ತಾಳ ಮೀನ ಮಾಡ್ತಾಳ ಅಂತೇಳಿ.
ತಿನ್ನಕ್ಕಾಗೋಲ್ತು ಆಗ.
ನಾನು ನೋಡಿ ಬಾಯಿ ಐತೈತೇನ್ರಿ.
ಇಲ್ರಿ, ಇದು comedy. ಹಾಂ.
ತಿನ್ನಾಕರ ಬಿಡ್ರಿ ಬೇಗ ನಾವು.